ಪ್ರೇಮ ಅನ್ನುವಂಥ ಪಾತ್ರ ಚೈಲ್ಡ್ಹುಡ್ನಿಂದ ಅಷ್ಟೊಂದು ಪ್ರೀತಿ ಮಾಡ್ಕೊಂಡು ಬಂದಿರ್ತಾಳೆ.
ಹ್ಮ್
ಸೊ ಈಗ ಸಡನ್ ಆಗಿ ನೀವು ಆಗಿರ್ಬೋದು, ನೀವು ಆ ಪಾತ್ರನ ಅಷ್ಟು ಸುಂದರವಾಗಿ ತೆರೆ ಮೇಲೆ ಬರೋ ಥರ ಮಾಡಿದ್ರಿ. ಪ್ರತಿಯೊಂದು ಚಿಕ್ಕ ಚಿಕ್ಕ ಎಕ್ಸ್ಪ್ರೆಷನ್ ಕೂಡ ಆಗಿರಬಹುದು.
ಹ್ಮ್
ಗಟ್ಟಿಮೇಳದ ಈ ಪಾತ್ರದಲ್ಲಿ ನಿಮ್ಮನ್ನು ನೋಡೋದಂದ್ರೆ ಅದು ಒಂದು ವರ್ಷನ್ ಚೇಂಜ್ ಆಗಿದೆ.
ಹ್ಮ್ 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 ಹ್ಮ್.
ಸೊ ಏನ್ ಹೇಳ್ತೀರಿ, ಏನ್ ಚಾಲೆಂಜಿಂಗ್ ಇತ್ತಾ, ಯಾವ ರೀತಿ ಇದನ್ನ ತಗೊಂಡು ಹೋಗ್ತಿದ್ದೀರಿ ಮುಂದಕ್ಕೆ ಅಂತ?
ಇಲ್ಲ, ನನಗೆ ಈ ಪಾತ್ರ ಮೊದಲು ನನಗೆ ರವೀಂದ್ ಸರ್ ಹೇಳಿದಾಗ ತುಂಬ ಚೆನ್ನಾಗಿ ಅನ್ನಿಸ್ತು. ಒಂಥರ ಎಲ್ಲರೂ ಇಷ್ಟಪಡುವಂಥ ಕ್ಯಾರೆಕ್ಟ್ರು. ಇವಾಗ ಮನೇಲಿ ಒಬ್ರು ಇರ್ತಾರೆ, ಈಗ ಒಂದು 3 ಜನ ಹೆಣ್ಮಕ್ಳಿದ್ರೆ ಅದ್ರಲ್ಲಿ ಒಬ್ಳು ಮಾತ್ರ ಯಾವಾಗಲೂ ಮನೆಗೆ ಸೀಮಿತವಾಗಿ ಮನೆ ಕೆಲಸ ಆಗಲಿ, ಮನೆ ಅಡುಗೆ ಆಗಲಿ, ಬಂದವ್ರಿಗೆ ಹೋಗೋ ಬರೋ ವಿಚಾರಿಸ್ಕೊಳ್ಳೋದಾಗ್ಲಿ ಎಲ್ಲ ಒಬ್ರು ಮಾಡ್ತಿರ್ತಾರೆ ಆ ಒಂದು ಪಾತ್ರ.
ಹ್ಮ್
ಬಟ್ ಆದರೆ ಅದರಲ್ಲೂ ಒಂದು ತುಂಟುತನ, ಅಂದರೆ ಮನೇಲಿ ಸ್ವಲ್ಪ ಪ್ರೀತಿ ಜಾಸ್ತಿ, ಪ್ರೇಮಗೆ ಪ್ರೀತಿ ಜಾಸ್ತಿ ಕೊಟ್ಟು ನೋಡ್ಕೊಂಡಿರೋ ಆ ಸಲಿಗೆಯಿಂದ ಸ್ವಲ್ಪ ತರಲೆ ಆಗಿರ್ತಾಳೆ.
ಹ್ಮ್
ಅದೊಂಥರ ಎಲ್ಲನೂ ಬ್ಯಾಲೆನ್ಸಿಂಗ್, ಪ್ರೀತಿ ಅಂತ ಬಂದಾಗ ಅಲ್ಲೂ ಒಂಥರ ಸೆಲ್ಫಿಶ್, ಎಲ್ಲನೂ ಬ್ಯಾಲೆನ್ಸ್ ಮಾಡೋ ಒಂದು ಪಾತ್ರ ಒಂಥರ ಚಾಲೆಂಜಿಂಗ್ ಅಂತ ಅನ್ನಿಸ್ತು. ನಾನು ನಿಜವಾಗ್ಲೂ ಸಖತ್ ಎಂಜಾಯ್ ಮಾಡ್ಕೊಂಡು ಮಾಡ್ತಿದ್ದೀನಿ. ಇದರಲ್ಲಿ RX 100 bike ಓಡಿಸಿದ್ದೀವಿ, ಒಳ್ಳೆ ಮಜಾ ಇದೆ, ಒಳ್ಳೆ ಡೈಲಾಗ್ಸ್ ಇದೆ, ಆರಾಮಾಗಿ ಅದೇನೇನೋ ಪೈಪ್ ಫಿಕ್ಸಿಂಗ್ ಎಲ್ಲ ಮಾಡೋದಕ್ಕೆಲ್ಲ ಸ್ವಲ್ಪ ಟಾಸ್ಕ್ ಎಲ್ಲ ಕೊಟ್ಟಿದ್ರು ಪ್ರೇಮ ಇದರಲ್ಲಿ.
ಹಾ ಹಾ
ಸೊ ಮಜಾ ಇತ್ತು. ನಾನಂತೂ ಸಖತ್ ಖುಷಿಯಾಗಿ ಈ ಒಂದು ಪಾತ್ರನ ನಿರ್ವಹಿಸ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಒಂಥರ ಖುಷಿ ಆಗ್ತದೆ.
ಓಕೆ, Priya J Achar ಅವರಿಗೆ ಆ ಸಣ್ಣ ಸಣ್ಣ ಎಕ್ಸ್ಪ್ರೆಷನ್ ಕೊಡೋದಾಗಿರಬಹುದು, ಅವ್ನು ಬೇಕೇ ಬೇಕು ಅನ್ನುವಂಥ ಸೆಲ್ಫಿಶ್ನೆಸ್ ಅಲ್ಲಿ ಅದನ್ನ ನೋಡೋರಿಗೆ ಪೋಟ್ರೆ ಮಾಡೋದು ಚಾಲೆಂಜಿಂಗ್ ಅನ್ಸ್ತಾ?
ಹ್ಮ್ ಹ್ಮ್
ಫಸ್ಟ್ ಏನೆಲ್ಲ ಕರೆಕ್ಷನ್ಸ್ ಮಾಡ್ಕೊಂಡ್ರಿ ಹೇಗೆ ಅಂತ?
ಇಲ್ಲ, ನಂಗೆ ಆ್ಯಕ್ಚುಲಿ ಯೂಶ್ವಲಿ ನನ್ನ ಅಂದರೆ ಇನ್ನರ್ ಫೀಲಿಂಗ್ಸ್ ಎಲ್ಲ ನನ್ನ ಫೇಸಲ್ಲಿ ಕಾಣಿಸ್ಬಿಡುತ್ತೆ. ಅದೇ ನನ್ನ ಮೈನಸ್ಸು ಯೂಶ್ವಲಿ. ನನ್ನ ಪರ್ಸ್ನಲಿ ಅಂದರೆ ನನಗೆ ಏನೇ ಇದ್ರೂ ಮುಖದಲ್ಲಿ ಭಾವನೆ ಆಚೆ ಬಂದ್ಬಿಡುತ್ತೆ, ಮುಖ ಹೀಗೆ ಇದ್ರು. ಸೊ ಎಕ್ಸ್ಪ್ರೆಷನ್ಸಲ್ಲಿ ಟಕ ಟಕ ಅಂತ ಈ ಪ್ರೇಮಗೆ ಬೇಕಾಗಿರೋದು ಅದೇ ಅಲ್ವಾ, ಸ್ವಲ್ಪ ಎಲ್ಲೋ ರಿಸೆಂಬಲ್ ಆಯಿತು ನನ್ನ ಒಂದು ಇದಕ್ಕೂ ಆ ಪ್ರೇಮ ಪಾತ್ರಕ್ಕೂ.
ಹಾ
ಸೊ ಅದೆಲ್ಲೋ ಒಂದು ಕಡೆ ಅಂದರೆ ಕೋ ಆ್ಯಕ್ಟರ್ಸ್ ಅವ್ರು ನಮ್ಮ ಜೊತೆ ವರ್ಕ್ ಮಾಡೋರು ಅದು ಹೆಲ್ಪ್ ಮಾಡ್ದಂಗೆನೆ. ಈಗ ಪಕ್ಕದಲ್ಲಿದ್ದಾರೆ ಅವ್ರು ಅಷ್ಟು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಅಷ್ಟು ಸ್ಪಾಂಟೇನಿಯಸ್ ಆಗಿ ನಮಗೆ ಎಕ್ಸ್ಪ್ರೆಷನ್ಸ್ ಬರಲ್ಲ.
ಹ್ಮ್ ಹ್ಮ್
ಸೊ ನಮ್ಮ ಜೊತೆಗಿರೋರು ಕಾರಣ ಆಗಿರ್ತಾರೆ ಆ ಒಂದು ಲಿಟಲ್ ಎಕ್ಸ್ಪ್ರೆಷನ್ಸ್ ಬರೋದಕ್ಕೆ.
ಹಾ ನಿಮ್ಮ ಕಾಸ್ಟ್ಯೂಮ್ ಬಗ್ಗೆ ಮಾತಾಡಲೇಬೇಕು.
ಹೌದು.
ಸೊ ಗಟ್ಟಿಮೇಳ ಧಾರಾವಾಹಿಯಲ್ಲೂ ಕೂಡ ಲಂಗ ದಾವಣಿ ಹಾಕೊಂಡು ಒಂದು ಟ್ರೆಡಿಷನಲ್, ಅದ್ರಲ್ಲಿ ಹಾಕಿಲ್ವಾ?
ಇಲ್ಲ, ನಾನು ಲಂಗ ದಾವಣಿ ಹಾಕಿಲ್ಲ. ಹ್ಮ್ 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 ಹೌದು ಹೌದು.
ಓಕೆ, ಸೊ ಈ ಸೀರಿಯಲ್ ಅಲ್ಲಿ ತುಂಬಾ ಟ್ರೆಡಿಷನಲ್ ಲುಕ್. ಸೊ ಏನ್ ಹೇಳ್ತೀರಿ ಹೇಗೆ?
ನಂಗೆ ಆ್ಯಕ್ಚುಲಿ ನನ್ಗೆ ಹೇಳೋಕ್ಕಿಂತ ನಮ್ಮ ಮನೇಲಿ ನಮ್ಮ ಅಮ್ಮಂಗೆ, ನಮ್ಮ ಅಜ್ಜಿಗೆಲ್ಲ ಸಖತ್ ಖುಷಿಯಾಗಿದೆ. ಅವ್ರಿಗೆ ಹೂವು ಮುಡ್ಕೊಳ್ಳೋದು, ಟ್ರೆಡಿಷನಲ್ ಆಗಿ ಬೊಟ್ಟಿಟ್ಕೊಳ್ಳೋದು, ಆ ಥರ ಎಲ್ಲ ಇಷ್ಟ ಇರುತ್ತೆ. ನನ್ನ ಸೀರಿಯಲಲ್ಲಿ ದಿನಾ ಆ ಥರ ನೋಡೋದಂತೂ ಅವ್ರಿಗೆ ಸಖತ್ ಖುಷಿ. ಅದರಲ್ಲೂ ಈ ಕನಕಾಂಬ್ರ ಹೂವು ವೆರಿ ಡಿಫ್ರೆಂಟ್ ಅಂತ ಅನ್ಸುತ್ತೆ ಈ ಕ್ಯಾರೆಕ್ಟರ್ಗೆ.
ಗಟ್ಟಿಮೇಳದಲ್ಲಿ ಕುರ್ತಾ ಹಾಕೊಳ್ತಾ ಇದ್ರಿ, ಕರೆಕ್ಟ್?
ಹಾಂ, ಕರೆಕ್ಟ್, ಎಕ್ಸಾಕ್ಟ್ಲಿ, ಹೌದು ಹೌದು.
ಹಾ
ಇದರಲ್ಲಿ ಯೂಶಲಿ ಮಲ್ಲಿಗೆ ಹೂವು ಮುಡ್ಕೋತಾಳೆ. ಪ್ರೇಮ ಒಂದು ಸ್ವಲ್ಪ ಡಿಫ್ರೆಂಟ್ ಅನ್ನೋದಕ್ಕೆ ತೋರ್ಸೋದಕ್ಕೆ ಅವಳು ಹೂವು, ಅವಳ ಆರೆಂಜ್ ಫ್ಲವರ್ಸ್ ಮುಟ್ಕೊಂಡ್ರೇನೆ ಒಂಥರ ಕಳೆ ಚೇಂಜ್ ಆಗುತ್ತೆ.
ಹಾ ಹಾ ಹಾ
ಸೊ ಆ ಒಂದು ಔಟ್ಫಿಟ್ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನಮ್ಮ ಡಿಸೈನರ್ ಶಿಲ್ಪ ಅವರು.
ಹ್ಮ್
ಇದೇ ಥರ ಬರಬೇಕು ಅಂತ ಎಲ್ಲ ಸೊ ತುಂಬ ಪ್ಲ್ಯಾಂಡ್ ಇದ್ದಾರೆ.
ಹ್ಮ್
ಎಲ್ಲರ ಪಾತ್ರಕ್ಕೂ ಇದೇ ಥರ ಡಿಸೈನ್ ಮಾಡಬೇಕು, ಇದೇ ಥರ ಬಟ್ಟೆ ಇರಬೇಕು ಅಂತ ಹೇಳಿ ಸಾಕಷ್ಟು ಮೀಟಿಂಗ್ಸ್ ಅರೇಂಜ್ ಮಾಡಿ ಅದೆಲ್ಲ ಡಿಸ್ಕಸ್ ಮಾಡಿ ಆನಂತರ ಒಂದು ಈ ಥರ ನನ್ನ ತಯಾರು ಮಾಡಿದ್ದಾರೆ. So I am happy for that.
hmm.